ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬ್ಲಾಗ್ನ ನಾನೇ ಸ್ಟಾರ್ಟ್ ಮಾಡ್ತೀನಿ. ಅಮ್ಮ ಇನ್ನೂ ಏನೂ ಮಾಡಿಲ್ಲ, ಅದಕ್ಕೋಸ್ಕರ. ಇನ್ನು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತಿ. ನಾನು ಸ್ಕೂಲ್ಗೆ ಹೋಗಿ ಬರ್ತೀನಿ, ಅಲ್ಲಿವರೆಗೂ ಅಮ್ಮ ಏನೇನು ಮಾಡ್ತಾರೆ ನೋಡಿ. ನನ್ನ ಅಷ್ಟ ಏನ್ ಮಾಡಿದೆ ಅಂತ ಅಮ್ಮ ತೋರಿಸ್ತಾರೆ.
ಇಲ್ಲ, ನೀನೇ ತೋರಿಸ್ಬೇಕು, ನೀನೇ ತೋರಿಸ್ಬೇಕು.
ಬನ್ನಿ, ಇವತ್ತು ನನ್ನ ನಾಷ್ಟ ಏನ್ ತಿಂದೆ ಅಂತ ತೋರಿಸ್ತೀನಿ. ಟಾನ್ ಟಾಡಾನ್.
ತಲೆ ಕಡೆ ಹೋಗಿ ತಲೆ ಮೇಲೆ ಇಟ್ಕೊಳಕತ್ತಿಯಲ್ಲ. ಇವತ್ತಿನ ನಾಷ್ಟ ಬಂದ್ಬಿಟ್ಟು ಬ್ರೇಕ್ಫಾಸ್ಟಿಗೆ ಇದೇ ಮಾಡಿರೋದು, ಬ್ರೆಡ್ ಸಾನ್ವೆಜ್ಜಾ ನಾನ್ ವೆಜ್ಜಾ?
ನಾನ್ ವೆಜ್ ಯಾಕೆ ಬರ್ತದ್ರಿ ಇಲ್ಲಿ?
ಸಾನ್ವೆಜ್, ಬ್ರೆಡ್ ಸಾನ್ವೆಜ್ ಮಾಡಿರೋದು. ತುಂಬ ಚೆನ್ನಾಗಿತ್ತು. ಭಾಗ್ಯ ತಿಂದ್ಲು. ಅವಳಿಗೆ ಟೈಮ್ ಆಯ್ತು ಅಂತ ಒಂದು ಪೀಸ್ ತಿಂದ್ಲು ಅಷ್ಟೇ. ಬಂದು ತಿಂತೀನಿ ಎತ್ತಿಡ್ರಿ ಅಂತ ಕೊಟ್ಟಿದ್ದಾರೆ. ಈ ರೀತಿ ಮಾಡಿದ್ದೀನಿ. ಇದರ ರೆಸಿಪಿ ಬಂದ್ಬಿಟ್ಟು ತುಳಜಾ ಅಡುಗೆ ಮನೆ ಚಾನಲಲ್ಲಿ ಇರುತ್ತೆ. ಯಾರು ನೋಡಿಲ್ಲ ಹೋಗಿ ನೋಡಿ, ಸೂಪರಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ. ನಿಮಗೆ ಆಮೇಲೆ ನಾನು ಇದನ್ನ ತಿಂದು ತೋರಿಸ್ತೀನಿ ಹೆಂಗಿದೆ ಅಂತ. ಭಾಗ್ಯಗೆ ಅರ್ಜೆಂಟ್ ಇತ್ತು, ಹಾಗಾಗಿ ತಿಂದ್ಬಿಟ್ಟು ಅವಳು ರೆಡಿಯಾಗಿ ಹೋಗ್ತಾ ಇದ್ದಾಳೆ. ಪ್ಲೀಸ್ ಈ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪೂರ್ತಿ ವಿಡಿಯೋನ ನೋಡಿ. ಈ ಬ್ಲಾಗ್ನ ಯಾರಿಗೆಲ್ಲ ಇಷ್ಟ ಆಗುತ್ತೆ ಒಂದು ಲೈಕ್ ಮಾಡಿ. ಮತ್ತು ಹೊಸ ಹೊಸ ರೆಸಿಪಿಗಾಗಿ, ಈಜಿ ರೆಸಿಪಿಗಾಗಿ ತುಳಜಾ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಚಾನಲಲ್ಲಿ ನಾನು ಡೈಲಿನೂ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗೆ ಮತ್ತು ನೀವು ನೋಡಿ ಕಲ್ತ್ಕೋಬೋದು. ಆ ಚಾನಲ್ಗೂ ಸಪೋರ್ಟ್ ಮಾಡಿ, ಈ ಚಾನಲ್ಗೂ ಸಪೋರ್ಟ್ ಮಾಡಿ. ಖಂಡಿತ ಈ ರೆಸಿಪಿನ ನೋಡಿ. ತುಂಬ ಸುಲಭವಾಗಿ ನಾನು ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲೇ ಮಾಡಿರೋದು, ತುಂಬ ಏನಿಲ್ಲ. ಯಾವ ರೀತಿ ಮಾಡಿದ್ರೆ ಅಂತ ನೋಡ್ಕೊಂಬನ್ನಿ. ಇವಾಗ ನನ್ನ ಭಾಗ್ಯನಿಗೆ ಸ್ಕೂಲಿಗೆ ಕಳಿಸ್ಬೇಕು. ಇಲ್ಲೆಲ್ಲ ನಾನು ಅವತಾರಗಳು ಹಾಕ್ಕೊಂಡು ಮನೆ ತುಂಬ ಇಟ್ಕೊಂಡು ಇದೆ. ಇವಳು ಹೋಗೋವರೆಗೂ ನನಗೇನು ಕೆಲಸ ಆಗಲ್ಲ. ಪಾತ್ರೆ ಗೀತ್ರೆ ಎಲ್ಲ ತೊಳೆದು ಹಾಕ್ಬಿಟ್ಟಿದ್ದೀನಿ. ಪಾತ್ರೆ ಏನೆಲ್ಲ ಒಂದೇ ಒಂದಿರೋದು. ಇದು ಗ್ಯಾಸ್ ಕಟ್ಟೆ ಮಾತ್ರ ಕ್ಲೀನ್ ಮಾಡ್ಕೋಬೇಕು. ಅದು ಆಮೇಲೆ ಮಾಡ್ಕೊಳ್ಳೋಣ. ಭಾಗ್ಯ ರೆಡಿಯಾಗಿ ಹೋಗ್ತಾಳೆ. ಅವಳಿಗೆ ಕಳ್ಸಿದ ಮೇಲೆ ಬೇರೆ ಕೆಲಸ ಎಲ್ಲ ನಿಮಗೆ ಮತ್ತೆ ನಾನು ಭಾಗ್ಯನ ಕಳಿಸ್ಬಿಟ್ಟು ಆಮೇಲೆ ಸಿಗ್ತೀನಿ. ಎಟ್ಟಾರ ರೆಡಿ ಆದ ನೋಡ್ರಿ. ಒಂದು ಪೌಡ್ರ್ ಹಚ್ಕೊಂಡು ಒಂದು ಕುಂಕುಮ ಇಟ್ಕೊಳಕ್ಕೆ ಇಷ್ಟೊತ್ತು ಮಾಡ್ತಾವ ನೋಡು. ನೋಡು, ಆ ಕುಂಕುಮ ಎಷ್ಟು ಸತಿ ಇಟ್ಕೋತಿ?
ನೀಟಾಗಿ ಅಂಟವಲ್ದು.
ಅಂದವಾದ ರೂಪ ನಿನ್ನದು, ನಿನಗೆ ಏಕೆ ಸೌಂದರ್ಯ ಮೇಕಪ್ಪು? ಬಾರೋ ಯವ್ವ, ಮತ್ತೆ ಯಾರು ಮತ್ತೆ ಹಾರ್ಟ್ ವೀಕ್ ಇರೋ ವಿಡಿಯೋ ನೋಡಿದ್ರೆ ಅಂದ್ರೆ ಭಾಳ ಕಷ್ಟ ಆಕೈತಿ ನನಗೆ. ನಾ ಓಡ್ತಾವ ನೋಡ್ರಿ, ಮರ್ಯಾದಿನಿ ಇಲ್ಲ. ಮತ್ತೇನು ಕಂಬಿತ್ತು ವೇಲ? ಯವ್ವ, ಅಂತ ದೊಡ್ಡ ವೇಲ ನಿನ್ ಸಣ್ಣ ವೇಲ ಏನು ಮಾಡ್ದೆ?
ಗೊತ್ತಿಲ್ಲ.
ಸೀರೆ ಆಗೈತದ ನಿನಗೆ. ಸಣ್ಣ ವೇಲ್ ಕೊಟ್ಟಿದ್ನಲ್ಲ ನಿನಗೆ.
ಅಲ್ಲ.
ಬಾರೋ ಯವ್ವ ಬಾ, ಎಲ್ಲ ತೊಗೊಂಡೋಗಿರಿ ಖಾಲಿ ಹೋಗಕ್ಕೇನಿ. ವೇಲ್ ಅಟ್ ದೊಡ್ಡ ಹ್ಯಾಂಗೆ ಹಾಕೊಂಡು ಹೋಗ್ತ ಯಾರಿಗೂ ಗೊತ್ತವ ನೀ? ಎಲ್ಲದನ್ ಗೊತ್ತಿಲ್ಲ, ಹೋಗ ಕಡೆ ನೋಡ್ರಿ. ಎಲ್ಲ ಬಿಳಿ ಬಟ್ಟೆ ಹಾಕೊಂಡ ಏನು ತಲೆ ಕೆಟ್ಟಿದ್ದಾರೆ ಗೊತ್ತಿ ಪೋರಿಗೆ. ಅದ್ರ ಮೇಲೆ ಹಸಿರು ವೇಲ್, ಹಸಿರು ಪ್ಯಾಂಟ್ ಹಾಕೋನ, ಎಲ್ಲ ಬೆಳ ಬೆಳಗ್ ಹಾಕೊಂಡ ನೋಡ್ರಿ. ಇವ್ರು ನೋಡ್ರಿ, ಇವರು ಗಾಡಿ ಮೇಲೆ ಹೋಗ್ತಾರೆ ಇವರು. ಅವ್ರು ಹುಬ್ಳಿ ಅವರು. ಓಡು ಭಾಗ್ಯ, ಓಡು ಓಡು. ಹುಬ್ಳಿಯವರು ಅವರು. ಅವ್ರಿಗಿಬ್ರು ಹೆಣ್ಮಕ್ಳು. ತುಂಬ ಒಳ್ಳೆ ಮನುಷ್ಯರು ಕೂಡ ಅವರು ಕೂಡ ತುಂಬ ಒಳ್ಳೆಯವರು. ಓಕೆ, ಹಾಗೆ ಹೋದ್ಲು. ಬರೀ ನಾಷ್ಟ ಮಾಡೋಣಂತ. ನಾಷ್ಟಕ್ಕೆ ರೆಡಿ ಐತಿ, ತಿನ್ನೋದೊಂದ ಬಾಕಿ ಈಗ. ಸ್ವಲ್ಪ ಚಿಕ್ಕೋಣಿನ ಜ್ಯೂಸ್ ಮಾಡೋಣ ಅಂತ ವಿಚಿತ್ರವಾಗಿ ಮಾಡ್ತಾಯಿದ್ದೀನಿ. ಮಾಡಿ ನೋಡ್ತೀನಿ ಟೇಸ್ಟ್ ಹೆಂಗಿದೆ ಅಂತ. ಹೊಸ ರೀತಿಯಲ್ಲಿ ಮಾಡ್ತಾಯಿದ್ದೀನಿ. ಫಸ್ಟು ನೋಡ್ತೀನಿ ಯಾವ ರೀತಿ ಇರುತ್ತೆ ಅಂತ. ಚೆನ್ನಾಗಿ ಬಂದರೆ ಆ ರೆಸಿಪಿನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ, ಇಲ್ಲ ಅಂದರೆ ಟುಸ್ ಪಟಾಕಿ ಅಷ್ಟೆ. ನಾಲ್ಕು ಚಿಕ್ಕ ಹಣ್ಣಿತ್ತು, ಅದಕ್ಕೆ ಸ್ವಲ್ಪ ಬೇರೆ ಏನೇನೋ ಹಾಕಿದೆ. ನೋಡೋಣ ಹೆಂಗಾಗುತ್ತೆ ಅಂತ ಜ್ಯೂಸ್. ಈಗ ಜ್ಯೂಸು ರೆಡಿ. ಏನು ಜ್ಯೂಸ್ ಅಂದರೆ ಜ್ಯೂಸ್, ಚಿಕ್ಕು ಜ್ಯೂಸ್, ಚಿಕ್ಕು ಹಣ್ಣಿನ ಜ್ಯೂಸ್ ಮತ್ತು ಬ್ರೆಡ್. ರೆಡಿ. ತಿಂದ್ಬಿಟ್ಟು ಹೇಳ್ತೀನಿ ಹೆಂಗಿದೆ ಅಂತ. ಸೂಪರಾಗಿದೆ, ನೀವು ಒಂದ್ಸತಿ ಟ್ರೈ ಮಾಡಿ. ಸುಮ್ಮನೆ ಹೇಳ್ತಿಲ್ಲ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ತುಂಬ ಕಡಿಮೆ ಟೈಮಲ್ಲಿ ಕೂಡ ನೀವು ಈ ರೀತಿ ಸೂಪರಾಗಿ ಮಾಡ್ಕೋಬೋದು. ತಿಂದಿಲ್ಲ, ಖಾಲಿ ಮಾಡ್ತೀನಿ ಫಸ್ಟು, ಆಮೇಲೆ ಸಿಗ್ತೀನಿ ನಿಮ್ಮ ಜೊತೆಗೆ.
ಬನ್ನಿ, ಮುಲ್ಲಂಗಿ ಫ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಸಾಂಬಾರು ಮಾಡೋಕ್ಕೆ ಇಷ್ಟ ಇಲ್ಲ, ಸಾಂಬಾರು ಮಾಡಿದ್ರೆ ಅಷ್ಟು ಚೆನ್ನಾಗಿ ಆಗಲ್ಲ. ಪಲ್ಯ ಮಾಡ್ಬೇಕಂದ್ರೆ ರೊಟ್ಟಿ ಮಾಡಿಲ್ಲ, ಹಾಗಾಗಿ ಅನ್ನ ಬರೀ ಸಾಂಬಾರು ಮಾಡಿದ್ದೀನಿ. ಅದಕ್ಕೆ ಇದು ಫ್ರೈ ಮಾಡ್ಕೊಳ್ಳೋಣ ಅಂತ. ನಮ್ಗೆ ಹೆಂಗೆ ಬೇಕೋ ಹಂಗೆ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೋಬೋದು. ಇದು ಮುಲ್ಲಂಗಿ ತುಂಬ ಚೆನ್ನಾಗಿರುತ್ತೆ ತಿನ್ನೋಕೆ ಕೂಡ, ಅನ್ನ ಜೊತೆಗೆಲ್ಲ ಚೆನ್ನಾಗಿರುತ್ತೆ ಈ ಥರ ಫ್ರೈ ಮಾಡ್ಕೊಂಡು ತಿಂದರೆ. ಸಣ್ಣಕಾಯಿ ಕಟ್ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ನಾವು ಆಲೂಗಡ್ಡೆ ಫ್ರೈ ಎಲ್ಲ ಮಾಡ್ಕೋತೀವಲ್ವ, ಆ ಥರ ಕೂಡ ಇದನ್ನು ಮಾಡ್ಕೋಬೋದು. ಈ ರೀತಿ ರಾಮು ಆಚೆ ಆಟ ಆಡ್ತಾ ಇದ್ದಾನೆ. ಮತ್ತು ಹಾಗೆ ನಾನು ರೌಂಡ್ ರೌಂಡ್ ಕೂಡ ಕಟ್ ಮಾಡ್ತಾ ಇದ್ದೀನಿ ನೋಡಿ ಈ ಥರ. ಒಟ್ಟಲ್ಲಿ ಫ್ರೈ ಮಾಡ್ಕೊಳ್ಳೋದಷ್ಟೇ, ಬೇರೆ ಏನಿಲ್ಲ. ಇದು ಸುಮ್ಮನೆ ಅನ್ನ ಜೊತೆ ತಿನ್ನೋಕ್ಕೆ ನೆಂಚ್ಕೊಳ್ಳೋಕೆ ಅಂತ ಮಾಡ್ತಾ ಇರೋದು. ಅದೆಂತ ಹೇಳ್ತಿರಲ್ಲ, ಸೈಡ್ ಡಿಸ್ಸ, ಅದೇ ಮಾಡ್ತಾಯಿದ್ದೀನಿ. ಸೈಡ್ ಡಿಸ್ಸ ಎಂಥದ್ದೊಂದು ಡಿಸ್ಸು ಮಾಡ್ತೀನಿ. ನಮ್ಮೂರ ಕಡೆ ಹೇಳ್ಬೇಕಂದ್ರೆ ಊಟದ ಜೊತೆಗೆ ಬಾಡಿಸ್ಕೊಳಕ್ಕಂತ ಹೇಳ್ತಾರೆ. ಬೆಂಗಳೂರಲ್ಲಿ ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಏನು ಹೇಳ್ತಾರೆ, ನೆಂಚ್ಕೊಳಕ್ಕೆ, ಊಟದ ಜೊತೆ ನೆನ್ಸ್ಕೊಳಕ್ ಅಂತ ಹೇಳ್ತಾರೆ. ಈ ಇಂಗ್ಲೀಷಲ್ಲಿ ಸೈಡ್ ಡಿಶ್ ಅವೆಲ್ಲ ನಂಗೆ ಗೊತ್ತಿಲ್ಲ. ಒಟ್ಟಲ್ಲಿ ಊಟದ ಜೊತೆಗೆ ಸೈಡಿಗೆ ತಿನ್ನಕಂತ ಮಾಡಕತ್ತೀನಿ. ಮಾಡೋಣ ಜೊತೆ ಯಾವ ರೀತಿ ಮಾಡ್ತೀನಿ ಅಂತ ನೀವು ಕೂಡ ನಾನು ತೋರಿಸ್ತೀನಿ. ಇದು ಇನ್ನು ಸ್ವಲ್ಪ ತೆಳ್ಳಗಾಗಿ ನೀಟಾಗಿ ಕಟ್ ಮಾಡ್ಕೋಬೇಕು. ಮ್ಯಾಲಿನ ಸಿಪ್ಪಿ ಎಲ್ಲ ತಗೊಂಡಿನ ಹೆರ್ಚಿ ನೋಡ್ರಿ, ಇದನ್ನೆಲ್ಲ ರೌಂಡ್ ರೌಂಡ್ಗೆ ಕಟ್ ಮಾಡ್ತೀನಿ. ತಿನ್ನೋಕೆ ಭಾಳ ಟೇಸ್ಟ್ ಇರ್ತದೆ ಇದು, ಭಾಳ ಭಾರಿ ಮಸ್ತ್ ಹತ್ತದ ಊಟದ ಸಂಗಡ ತಿನ್ನೋ ಟೈಮಲ್ಲಿ. ಪಲ್ಯ ಕೂಡ ಅಷ್ಟೇ ಭಾರಿ ಮಸ್ತ್ ಆಗ್ತದೆ ಇದು. ಇದು ಹೇಳ್ತಾರೆ ಖರೆ ಚಿನ್ ಚಿನ್ ನಾರ್ತದ ಒಂಥರ ನಾರ್ತದೆ, ಆ ಥರ ಏನೂ ಇಲ್ಲ. ಭಾಳ ಅಂದ್ರೆ ಭಾಳ ಚಂದ ಹತ್ತದ. ನೋಡ್ರಿ ನೀವು, ನಾ ಮಾಡ್ತೀನಿ ಈಗ. ತೆಳ್ಳಗಾಗಬೇಕು ಅವು, ಅದಕ್ಕೆ. ಇಲ್ಲಿ ಅನ್ನ ರೆಡಿ ಆಗೈತಿ ಈಗ. ಅನ್ನ ಕುಕ್ಕರಲ್ಲಿ ಮಾಡಲ್ಲ ರೈಸ್ನ ಈಗ, ಯಾಕಂದ್ರೆ ಕುಕ್ಕರ್ ದೊಡ್ಡದೈತಿ, ಅಷ್ಟು ದೊಡ್ಡ ಕುಕ್ಕರ್ನ ಮಾಡಿ ತಿನ್ನೋಷ್ಟು ಜನ ಇಲ್ಲ. ಅದಕ್ಕೆ ಸಣ್ಣ ಬೊಗಣೆಗೆ ಮಾಡ್ತೀನಿ.
ಇದೊಂದು ಈ ಥರ ಹಂಚಿಟ್ಕೊಂಡ್ಬಿಟ್ಟು ಇದಕ್ಕೆ ಎಣ್ಣೆ ಹಾಕೊಂಡು ಬಜ್ಜಿ ಮೆಣಸಿನ್ಕಾಯಿ ತಂದು ತಂದು ಹಣ್ಣಾಗಿ ಹೋಯ್ತು, ಏನೂ ಮಾಡಲೇ ಇಲ್ಲ. ಎಷ್ಟು ಮೆಣಸಿನ್ಕಾಯಿ ಹಾಳಾದವು. ಕಡ್ಲಿ ಹಿಟ್ಟು ತರೋಕ್ಕಾಗಲಿಲ್ಲ ಹೋಗಿ, ಹಂಗಾಗಿ ಮೆಣಸಿನ್ಕಾಯಿನೇ ಹಾಳಾಗೋದು, ಕೈ ಸುಡ್ತು. ಒಂದಿಷ್ಟು ಬೆಳ್ಳುಳ್ಳಿನ ಹಾಕೋತೀನಿ ಅದ್ರಾಗ. ಸಿಪ್ಪಿ ಏನು ಸುಲಿಯಂಗಿಲ್ಲ, ಸುಮ್ಮನೆ ಇದು ಇರ್ತೈತಲ್ಲ, ಇದು ಒಂದು ಪದ್ರ ತೆಗಿತೀನಿ ಅಷ್ಟೇ. ಇದ್ರಾಗ ಬೆಳ್ಳುಳ್ಳಿ ಯಾಕೆ ಹಾಕೋತೀನಿ ಅಂದ್ರೆ ತಿನ್ನಕ್ಕೆ ಭಾಳ ರುಚಿ ಇರ್ತದೆ ಇದು, ಅದಕ್ಕಾಗಿ ಭಾಳ ಟೇಸ್ಟ್ ಬರ್ತದೆ ತಿನ್ನೋ ಟೈಮಲ್ಲಿ. ಇದ್ರ ಜೊತೆಗೆ ಫ್ರೈ ಮಾಡ್ಕೊಂಡ್ರೆ ಇಷ್ಟ ಇದ್ದವ್ರು ತಿಂತಾರೋ ಇಲ್ಲ ಇಲ್ಲ. ಅದಕ್ಕೆ ಒಂದು ಸ್ವಲ್ಪನೇ ಹಾಕ್ತೀನಿ. ಬಾಗೆ ತಿನ್ನೋದು ಡೌಟು, ಬಾಗೆ ತಿನ್ನಲ್ಲ. ನೋಡೋಣ. ಇದು ಹೆಂಗಂದ್ರೆ ನಮ್ಮ ಎಣ್ಣೆ ಕಾದೈತಿ, ಅದು ಜಜ್ಜಂಗಿಲ್ಲ ಏನೂ ಇಲ್ಲ, ಸುಮ್ಮನೆ ಎಣ್ಣೆ ಹಾಕ್ಬಿಡೋದು. ಮುಲ್ಲಂಗಿ ಕೂಡ ಅಷ್ಟೇ ಎಣ್ಣೆ ಹಾಕಿ ಫ್ರೈ ಮಾಡ್ಕೊತೀನಿ. ನಮ್ಮ ಮೊಬೈಲ್ ಇಡೋಕೆ ಸ್ಟ್ಯಾಂಡ್ ಇಲ್ಲ, ಏನೂ ಇಲ್ಲ. ನಾನು ಡಬ್ಬಿ ಇಟ್ಟಿನಿ, ಉಪ್ಪಿನ ಡಬ್ಬಿ ಇಟ್ಟಿನಿ, ಉಪ್ಪಿನ ಡಬ್ಬಿ ಮೇಲೆ ನಿಂತೈತದೆ, ಯಾವಾಗ ಡಬ್ಬ ಕೊಟ್ಟೋ ಗೊತ್ತಿಲ್ಲ ಅದು. ಚೆಂದಾಗಿ ಎಣ್ಣೆಗೆ ಇವನ್ನ ಫ್ರೈ ಮಾಡ್ಕೊಂಡ್ರಂತ. ಇವತ್ತು ಚಪಾತಿ ರೊಟ್ಟಿ ಏನೂ ಮಾಡಲಿಲ್ಲ, ಯಾಕೋ ಬ್ಯಾಡ ಅನ್ನಿಸ್ತು. ನಿನ್ನೂ ರೊಟ್ಟಿ ಮಾಡಿದ್ದೆ, ಚಪಾತಿ ಕಾವಾಗ್ತದ ಭಾಳ ಬ್ಯಾಡ ಅಂತ ಚಪಾತಿ ಮಾಡೋದು ಬಿಟ್ಟೆ. ಪಲಾವು ಏನು ಟೊಮೆಟೊ ಭಾತ್ ಅದು ಇದು ರೈಸ್ ಹೋಗ್ನೆ ಕೈ ಸುಟ್ಟೈತಿ ಇದು, ಮತ್ತೆ ಹೊಟ್ಟೆ ಸುಡಾಗ್ತೈತಿ.
ಮಸಾಲ ಐಟಮ್ಸ್ ತಿಂದು ತಿಂದು ಬೇಸರ ಆಗ್ಬಿಟ್ಟೈತೆ ನಾನು, ಒಲ್ಲೆ ಅನ್ಸಕತ್ತೈತಿ. ಅದಕ್ಕೆ ಸುಮ್ಮ ಅನ್ನ ಸಾಂಬಾರು ಸಾಕು ಅನ್ಸ್ಬಿಟ್ಟೈತೆ ನಾನು. ಅನ್ನ ಸಾರು ಮುಲ್ಲಂಗಿ ಫ್ರೈ ಸಾಕು. ಮಸಾಲೆ ಐಟಮ್ಸ್ ತಿನ್ನೋದು, ಚಪಾತಿ ರೊಟ್ಟಿ ಬೇಸರ ಹೋಗೈತಿ. ಮುಂಜಾನೆ ನಾಷ್ಟ ಬ್ರೆಡ್ ಮಾಡಿದ್ವಲ್ಲ, ಅದಷ್ಟೇ ತಿಂದೆ, ಮತ್ತೇನು ತಿನ್ನಲಿಲ್ಲ. ಮತ್ತೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅನ್ನ ಸಾಂಬಾರು ಊಟ ಮಾಡೋಣಂತ. ಇದು ಫ್ರೈ ಆಗಕ್ಕೆ ಟೈಮ್ ತಗೊಳುತ್ತೆ ಇದು ಪಕ್ಕ, ಯಾಕಂದ್ರೆ ಫುಲ್ ಹಸಿ ಇರ್ತೈತೆ, ಅದ್ರಾಗ ನೀರ್ ಥರ ಇರ್ತೈತಲ್ಲ ಇದು. ಅಡ್ಗೆ ಒಳಗೆ ಏನೋ ಸಿಗ್ತವೆ, ನೀರ್ ಥರ ಇರ್ತದ, ಹಾಗಾಗಿ ಫ್ರೈ ಮಾಡಕ್ಕೆ ಸ್ವಲ್ಪ ಟೈಮ್ ಬೇಕಿದಕ್ಕೆ. ಸ್ವಲ್ಪ ಫ್ರೈ ಆಗ್ಲಿ ಇದು. ಹಿಂಗೆ ಕೈ ಆಡ್ಸ್ಕೊಂತ ಇರ್ಬೇಕಂತೇನಿಲ್ಲ, ಒಂದ್ 2 ನಿಮಿಷ ಹಂಗೆ ಬಿಟ್ಬಿಟ್ರು ಫ್ರೈ ಆಗ್ತೈತಿ. ನೋಡ್ರಿ ಇಲ್ಲಿ ಇವಾಗ ಇದು ಫ್ರೈ ಆಗೈತಿ. ಇದಕ್ಕೆ ಈಗ ಏನೇನು ಬೇಕೆಲ್ಲ ಹಾಕೋಣಂತ. ತೆಳಗಿದ್ದು ಜಲ್ದಿ ಈ ಥರ ಫ್ರೈ ಆಗಿರ್ತಾವೆ ಕರ್ಕರ್ಗ. ಮತ್ತು ಇದಕ್ಕೆ ಈಗ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನ ಹಾಕೊಳ್ಳೋಣ. ಸ್ವಲ್ಪ ದಪ್ಪ ಕಟ್ ಮಾಡಿದ್ದು ಅಷ್ಟು ಫ್ರೈ ಆಗಿರಲ್ಲ, ಈ ಥರ ಇರ್ತಾವೆ. ಸ್ವಲ್ಪ ದಪ್ಪ ಆಗೈತೆ ನೋಡ್ರಿ ಅಮ್ಮ, ಬಿಸಿ ಅದ, ಆ ಥರ ಉಳ್ಕೊಂಡಿರ್ತಾವೆ ಸ್ವಲ್ಪ ದಪ್ಪಾಗಿ ಕಟ್ ಮಾಡಿರೋದು. ಅದಕ್ಕೆ ನಾನು ಹೇಳಿದ್ದು ತೆಳುವಾಗಿ ಕಟ್ ಮಾಡಿರಿ ಅಂತ. ಒಂಚೂರು ಇದಕ್ಕೆ ಇಲ್ಲಿ ನಾನು ಚಾಟ್ ಮಸಾಲಾನ ಹಾಕ್ಕೋತಾ ಇದ್ದೀನಿ. ಚಾಟ್ ಮಸಾಲ ಹಾಕೋದ್ರಿಂದ ಟೇಸ್ಟು ಸೂಪರಾಗಿರ್ತದೆ. ಅದಕ್ಕಾಗಿ ಸ್ವಲ್ಪ ಧನಿಯಾ ಪುಡಿ, ನಾನಿಲ್ಲಿ ಸ್ವಲ್ಪ ಕಸ್ತೂರಿ ಮೆಂತ್ಯನ ಹಾಕಕತ್ತೀನಿ. ಕಸ್ತೂರಿ ಮೆಂತ್ಯ ಹಾಕೋದ್ರಿಂದ ಏನಾಗ್ತಂದ್ರೆ ಟೇಸ್ಟು ಇನ್ನೂ ಸಖತ್ತಾಗಿ ಬರ್ತದೆ. ಹಾಗಾಗಿ ಇಷ್ಟೇ ಹಾಕೋದು, ಜಾಸ್ತಿ ಹಾಕಲ್ಲ. ಒಂಚೂರು ಖಾರ ಹಾಕೋತೀನಿ ಈಗ. ಇದನ್ನ ಫಸ್ಟ್ ಫ್ರೈ ಮಾಡ್ಕೊಳ್ಳೋಣ. ಕಸ್ತೂರಿ ಮೆಂತ್ಯ ಹಾಕೋದ್ರಿಂದ ಅದ್ರ ಘಮನೇ ಬೇರೆ ಬರ್ತದೆ ನೋಡ್ರಿ. ಭಾರಿ ಅಂದ್ರೆ ಭಾರಿ ಮಸ್ತ್ ಘಮ ಬರ್ತದೆ ಕಸ್ತೂರಿ ಮೆಂತ್ಯ ಹಾಕೋದ್ರಿಂದ. ಇದಕ್ಕೊಂಚೂರು ಈಗ ಅಚ್ಚ ಖಾರದ ಪುಡಿ ಹಾಕೊಂಡ್ಬಿಡ್ರತ್ತ, ಸುಮ್ ಬಿತ್ತ ಇಲ್ಲ ಅನ್ನೋ ಥರ ಸ್ವಲ್ಪ, ಯಾಕಂದ್ರೆ ಅನ್ನದ ಜೊತೆ ತಿನ್ನಕ್ಕಿರ್ತದ. ಹಾಗಾಗಿ ಇದನ್ನು ಸ್ವಲ್ಪ ಹಾಕೋಬೇಕು. ಸ್ವಲ್ಪ ಹಾಕೊಂಡು ಇದು ಕೂಡ ಹಿಂಗೆ ಮಿಕ್ಸ್ ಮಾಡ್ಕೊಂಡಿರುತ್ತೆ. ನಿಮ್ಗೆ ಕಲರ್ ಬೇಕು, ಈ ಥರ ಇಷ್ಟ ಇಲ್ಲ ಅಂದ್ರೆ ಸ್ವಲ್ಪ ಅರ್ಶಿಣ ಪುಡಿ ಹಾಕೋರಿ, ಇಲ್ಲ ಅಂದ್ರೆ ಹಾಗೆ ತಿನ್ನಿರಿ. ಈಗ ಇದಕ್ಕೆ ನಾನು ಅರ್ಶಿಣ ಹಾಕಲೇಬೇಕು, ಯಾಕಂದ್ರೆ ಅರ್ಶಿಣ ಹಾಕಿಲ್ಲ ಅಂದ್ರೆ ಭಾಗ್ಯ ತಿನ್ನಲ್ಲ. ಈ ಥರ ಕಲರೆಲ್ಲ ಭಾಗ್ಯನಿಗೆ ಇಷ್ಟ ಆಗಲ್ಲ. ಅದು ಒಟ್ಟು ಕಲರ್ ಹುಡುಕ್ತಾರೆ, ಭಾಗ್ಯ ಟೇಸ್ಟ್ ನೋಡೋದಿಲ್ಲ. ಹಾಗಾಗಿ ಇದೊಂಚೂರು ಅರ್ಶಿಣ ಹಾಕ್ತೀನಿ ನಾ.
ಇಲ್ಲಿ ನೋಡಿ, ಒಂದು ಜರ ಅರಿಶಿನ ಹಾಕೋತೀನಿ. ಭಾಗ್ಯ ತಿನ್ನಬೇಕು, ಅದಕ್ಕೆ ಹಂಗಾರ ಮಾಡಿ ಭಾಗ್ಯ ತಿನ್ನಿಸ್ಬೇಕಾಕಿ. ತಿನ್ನೋದು ಡೌಟು, ಆದ್ರೂ ತಿನ್ನಿಸ್ಬೇಕಂತ ನನ್ನ ಆಸೆ. ಮುಲ್ಲಂಗಿ ಎಲ್ಲ ತಿನ್ನಲ್ಲ ಭಾಗ್ಯ, ಅದಕ್ಕೆ ಆಕಿ ತಿನ್ಸಕ್ಕೆ ಅರ್ಶಿನ ಪುಡಿನ ಹಾಕಿ ಕಲರ್ ಮಾಡೀನಿ. ನೋಡೋಣ ಏನು ಮಾಡ್ತಾಳೆ ಭಾಗ್ಯ ಬಂದ್ಮೇಲೆ. ಈಗಾಯಿತು. ಸಾಂಬಾರು ಅದ, ಸಾಂಬಾರು ಐತಿ, ಬಿಸಿ ರೈಸ್ ಆಯಿತು, ಫ್ರೈ ಆಯಿತು. ಇನ್ನೇನು ಮಾಡೋಕೆ ಹೋಗೋದಿಲ್ಲ. ಹಪ್ಪಳ ಮಾಡ್ಬೇಕು ಅಂದ್ಕೊಂಡೆ, ಎಣ್ಣೆ ಇಲ್ಲ, ಅದಕ್ಕೆ ಈಗ ಹಪ್ಪಳ ಮಾಡೋದಿಲ್ಲ. ಆಯ್ತು ನೋಡ್ರಿ, ಇದು ಫ್ರೈ ರೆಡಿ. ಇಷ್ಟೇ ಇವತ್ತು ಮಧ್ಯಾಹ್ನ ಊಟ, ಏನು ಸ್ಪೆಷಲ್ ಇಲ್ಲ ಇವತ್ತು. ಏನು ದಪ್ಪ ದಪ್ಪ ಕಟ್ ಮಾಡ್ತೀವಲ್ರಿ, ಇವು ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕು. ಹಿಂಗೆ ತೆಳ್ಳಗೆ ಮಾಡಿಕೊಂಡು ಇದು ಮುಚ್ಚೋದು ಬೇಡ, ಮುಚ್ಚಿದ್ರೆ ಮೆತ್ತಗೆ ಬಿಡ್ತಾವು. ಮುಚ್ಚೋದಿಲ್ಲಿದು, ಇದು ಹಿಂಗೆ ಬಿಟ್ಬಿಡೋದು ನೋಡಿ. ಇಷ್ಟೇ ಬಿಟ್ಬಿಡ್ತೀನಿ, ಗ್ಯಾಸ್ ಆಫ್ ಮಾಡಿ. ಹಿಂಗೆ ಬಿಟ್ರೆ ಕಟ್ಟಿ ಆತಾವ ಜರ ಬಿಸಿ ಹಂಚಿನ ಬಿಟ್ಟರೆ. ಇದನ್ನೆಲ್ಲೇ ತಣ್ಣಗಾಗಲಿ, ನಾನು ಸ್ವಲ್ಪ ಹೊರಗೆ ಹೋಗ್ತೀನಿ. ಬರ್ರಿ ಬಾಲುಷ ತಿನ್ನೋಣಂತ. ಭಾಗ್ಯ ಬರೋವರೆಗೂ ಊಟ ಮಾಡಲ್ಲ, ಅಲ್ಲಿವರೆಗೂ ಸ್ವಲ್ಪ ಬಾಲುಷಿ ತಿನ್ಕೊಂಡು ಕುಂದ್ರನು. ಅಕ್ಕಿ ಬಂದಮೇಲೆ ಮತ್ತೆ ಸಿಗ್ತೀನಿ ನಿಮಗೆ. ನೋಡಿ, ಊಟ ಮಾಡ್ತಾಯಿದ್ದೀನಿ, ಬನ್ನಿ ಊಟ ಮಾಡೋಣ. ಭಾಗ್ಯನೂ ಬಂದ್ಲು, ಸ್ಕೂಲಿಂದ ಬಂದ್ಲು, ಅವಳು ಊಟ ಮಾಡ್ತಾಯಿದ್ದಾಳೆ, ನಾನು ಊಟ ಮಾಡ್ತಾಯಿದ್ದೀನಿ. ಅವರಪ್ಪ ಊಟ ಮಾಡ್ತಾಯಿಲ್ಲ ಇವತ್ತು, ತಲೆನೋವು ಅಂತ ಅವ್ರು ಊಟ ಮಾಡಿಲ್ಲ. ನಾವಿಬ್ಬರು ಊಟ ಮಾಡ್ತಾಯಿದ್ದೀವಿ. ಅಲ್ಲಿಂದ ಬ್ರೆಡ್ಡು ರೆಡಿ ಮಾಡೋಕೆ ಇಟ್ಟಿದ್ದಾಳೆ ನೋಡಿ. ಬ್ರೆಡ್ ಒಂದೇ ತಿಂದು ಹೋದ್ಲು ಬೆಳಿಗ್ಗೆ, ಒಂದು ತಿಂದೋಗಿದ್ದಕ್ಕೆ ಮತ್ತೆ ಈಗ ಇನ್ನೂ ಎರಡು ಎತ್ತಿಟ್ಟಿದ್ದೆ ಅವಳಿಗೆ ಅಂತ ಬಿಸಿ ಮಾಡಿಕೊಂಡು ತಿಂತಾಳಂತ ಅನ್ನ ಊಟ ಮಾಡಿ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಈಗ ಊಟ ಮಾಡೋದು ಹಂಕ ಅಲ್ಲಿ ರೆಡಿ ಆಗ್ತದ. ಮುಚ್ಚು. ಇದು ತಿಂದ್ಬಿಟ್ಟು ಹೇಳಿ ಹೆಂಗಾಗೈತೆ ನೋಡು.
ನಾನು ಮೂಲಂಗಿ ತಿನ್ನಲ್ಲ.
ಏನು?
ಮೂಲಂಗಿ ತಿನ್ನಲ್ಲ.
ಯಾಕೆ ತಿನ್ನಲ್ಲ ಮೂಲಂಗಿ?
ತಿನ್ನಲ್ಲ.
ತಿಂದು ನೋಡಿ ಎಷ್ಟು ರುಚಿಗೆ.
ಕೈ ಕೈ ಇರ್ತಾವ.
ಮುಲ್ಲಂಗಿ ಸಿಹಿ ಇರ್ತದ, ಯಾರು ಹೇಳ್ಯಾರ? ಹಾಗಲ್ಕಾಯಿ ಏನು ತಿಂದಾರ ನೋಡು. ಮುಲ್ಲಂಗಿ ತಿಂತಿಲ್ಲ ಅಂತ ಶೇಂಗಾನು ಇದೂ ಇಲ್ಲ, ಸೇವನೂ ಇಲ್ಲ. ಅಯ್ಯ, ಇದು ತಿಂದು ನೋಡು ಒಂದು ಪೀಸ. ಒಂದು ತಿಂದಾರ ನೋಡು.
ನಮ್ದೇ ತಿಂತೀನಿ.
ಎಷ್ಟು ಕಷ್ಟ ನೋಡ್ರಿ ಮುಲ್ಲಂಗಿ ತಿನ್ನಕ್ಕೆ. ಎಷ್ಟು ಒಳ್ಳೇದು ಗೊತ್ತ ಮುಲ್ಲಂಗಿ ಆರೋಗ್ಯಕ್ಕೆ? ಹಾಂ, ಓ ಎಷ್ಟು ದೊಡ್ಡ ತೊಗೊಂಡೈತೀನಿ. ಯವ್ವ ನೋಡ್ರಿ ಹೆಂಗೆ ಮಾಡ್ತಾ. ಬೇಡ, ತಿನ್ನೋದಿಲ್ಲ ಆಕಿ ಒಟ್ಟ. ನಮಗೆ ಇಷ್ಟ ಆಯಿತು, ಅವಳು ತಿನ್ನಲ್ಲ. ಮುಲ್ಲಂಗಿ ಒಟ್ಟು ಆರೋಗ್ಯಕ್ಕೆ ಏನು ಒಳ್ಳೇದು ಯಾವುದು ತಿನ್ನೋದಿಲ್ಲ. ಅಂಥವೆಲ್ಲ ತಿಂತಾಳೆ ನೋಡಿ, ಸೇವಾ ಪಾವ ಎಲ್ಲ ತಿಂತಾಳೆ. ಏನು ಮಾತಾಡಕ್ಕೆ ಹೋಗ್ಬೇಡ ಭಾಗ್ಯ. ತಿನ್ನೋದು. ನಂದು ಊಟ ಆಯಿತು. ಭಾಗ್ಯ ಇನ್ನೂ ಊಟ ಮಾಡ್ತಾ ಇದ್ದಾಳೆ. ಇಲ್ಲಿ ಏನು ತೊಗೊಂಬಂದಾರ ನೋಡ್ರಿ, ಸಂತಿ. ಯವ್ವ ಎಣ್ಣೆ ಡಬ್ಬಿ, ಎಣ್ಣೆ ಖಾಲಿ ಆಗೈತಂದಿಲ್ಲ ಅಗಳನೆ, ಎಣ್ಣೆ ಡಬ್ಬಿ ಬಂತು. ಕಡ್ಲಿ ಹಿಟ್ಟು 2 ಪ್ಯಾಕೆಟ್ ಕಡ್ಲಿ ಹಿಟ್ಟ, 1 kg ಶೇಂಗದ ಕಾಳು, 1 ಪ್ಯಾಕೆಟ ಸೇವಾ. ನೋಡ್ರಿ ಇಷ್ಟು ಸಂತಿ ಇನ್ನೂ ಆಯ್ತು ತೊಗೊಂಬರಕ್ಕೆ, ಇನ್ನ ತೊಗೊಂಬರ್ಬೇಕು. ಇನ್ನ ಮೈದಾ ಹಿಟ್ಟು ಬೇಕು, ತುಪ್ಪ ಬೇಕು, ಇನ್ನೂ ತೊಗೊಂಬರ್ತಾರ ಆಮೇಲೆ ಹೋಗಿ. ಕಡ್ಲಿ ಹಿಟ್ಟು ಅಕ್ಕಿ ಹಿಟ್ಟು ಮಾಡಿ ಚಕ್ಲಿ ಮಾಡಬೇಕಾಗಿತ್ತು, ಆದ್ರೆ ಮಳೆ ಬರತ್ತದ, ಅಕ್ಕಿ ಒಣಗೋದಿಲ್ಲ. ಹಂಗಾಗಿ ಕಡ್ಲಿ ಹಿಟ್ಟಿಂದ ಸ್ವಲ್ಪ ಚಕ್ಲಿ ಮಾಡಿ ಕಳ್ಸೋಣ ಸಿದ್ಧಾರ್ಥಗಂತ ಹೇಳಿ ಕಡ್ಲಿ ಹಿಟ್ಟು ತರ್ಸೀನಿ. ಸೇವಾ ಪ್ಯಾಕೆಟು ಅವನಿಗೂ ತೊಗೊಂಡು ಹೋಗ್ತಾರೆ. ಇನ್ನು ಇದು ತರಿಸ್ಬೇಕು, ಮಂಡಾಳ ಚುರುಮುರಿ ಮಂಡಕ್ಕಿ ತರಿಸ್ಬೇಕು ಚೋಡ ಮಾಡಕ್ಕೆ. ಭಾಗ್ಯಮ್ಮ
ಹ್ಞೂ.
ಇನ್ನು ಮೈದಾ ಹಿಟ್ಟ, ತುಪ್ಪ ಮತ್ತು ಚುರುಮುರಿ.
ತುಪ್ಪ ಎದಕ್ಕ? ತುಪ್ಪ ಎದಕ್ಕ?
ತುಪ್ಪ
ಹ್ಞೂ.
ತುಪ್ಪ ಎದಕ್ಕೆ ಬೇಕಿತ್ತು ನೋಡು, ಬಿಸ್ಕಿಟ್ ಮಾಡಕ್ಕೆ.
ಯಾರಿಗೆ?
ಸಿದ್ಧಾರ್ಥಗ. ಸಿದ್ಧಾರ್ಥಗ ಬಿಸ್ಕೆಟ್ ಮಾಡಕ್ಕೆ ಗೋಧಿ ಹಿಟ್ಟು ತರಿಸ್ಬೇಕಾಗ. ಎಲ್ಲ ಒಂದೇ ಸತಿ ಹೇಳ್ಬೇಕು. ಇನ್ನ ನೋಡ್ರಿ ಇಷ್ಟು ಐಟಮ್ ತೊಗೊಂಬರ್ಬೇಕಿನ್ನ. ಇವಾಗ ಇದು ಇಷ್ಟೇ ಆಯಿತು, ಇನ್ನು ಭಾಳ ಅದಾವ ತರವು. ಇಲ್ಲಿ ನನ್ನ ಗುಡ್ಡೆ ಹಾಕಿದೆವು. ಮೊನ್ನೆ ಅವಲಕ್ಕಿ ತಂದಾರ, ಜಾಮೂನ್ ಪಾಕೆಟ್ ಅದಾವು. ಜಾಮೂನ್ ಯಾವಾಗ ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ. ಯಾವ್ದ್ಯಾವ್ದು ಯಾವಾಗ ಯಾವಾಗ ಆಗ್ತದ ಅವಾಗ ಮಾಡೋದು.
ಭಾಗ್ಯ ನೋಡ್ರಿ, ನಾ ಊಟ ಮುಗ್ದಿಲ್ಲ, ನಾ ಬ್ರೆಡ್ ಎಳೆಯೋದು, ಅನ್ನ ಎಳೆಯೋದು, ಉಪ್ಪಿನಕಾಯಿ ಎಳೆಯೋದು ಮಾಡತ್ತಾವ. ಕಟ್ಟಿಗ್ಯಾವ? ಹಾಂ, ಮನ್ಗನ್ ಕಟ್ಟಿಗ್ಯಾವ. ತಿನ್ನು, ತಿಂದ್ಬಿಟ್ಟು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಚಕ್ ಬಾ ನಂಗೆ. ಕುರು ಕುರು ಅನ್ನಕತ್ತಾವನ. ಕೊಬ್ಬರಿ ಎಣ್ಣೆ ಹಚ್ಕೋಬೇಕ್ರೆ ಸ್ವಲ್ಪ ತಲೆ ನುಸಾಗ್ತದ. ಮುಗಿಯ ನೀವು ಊಟ ಮಾಡಿ ಸ್ವಲ್ಪ ಹೊತ್ತು ಇಲ್ಲೇ ಮಕ್ಕೋತೀನಿ.